ಇವತ್ತಿನ ವಿಡಿಯೋದಾಗ ಒಂದು ಅಲೋಪತಿಕ್ ಮೆಡಿಸಿನ್ ಬಗ್ಗೆ ಮಾತಾಡ್ಲಿಕ್ಕೆ ಹೊಂಟಿದೀವ್ರಿ. ಅದು ಯಾವ್ದಪ್ಪ ಅಂದ್ರ Solvin Cold AF drops ಮತ್ತ Solvin Cold AF Syrup. ಹಂಗಂದ್ರ ಏನ್ರಿ, ಅದ್ರಾಗ ಮೇನ್ content ಏನೇನ್ ಇರ್ತೈತಿ, ಯಾವ ಪ್ರಮಾಣದಾಗ ನಿಮ್ಗೆ ಡಾಕ್ಟರ್ ತಗೊಳಿಕ್ ಹೇಳಿರ್ತಾರೆ, ಮತ್ತ ಅದನ್ನ ತಗೊಂಡಾದ್ಮೇಲೆ ನಿಮ್ಗೆ ಏನೇನ್ ಸೈಡ್ ಎಫೆಕ್ಟ್ ಆಗ್ಬೋದು, ಯಾವ ರೋಗನಾಗ ಜನರಲ್ ನಿಮ್ ಡಾಕ್ಟರ್ ಅದನ್ನ ಬರೆದು ಕೊಡ್ತಾರ, Solvin Cold AF drops ಮತ್ತೆ ಸಿರಪ್ ಕೆಲಸ ಹೆಂಗ್ ಮಾಡ್ತದ, ಮತ್ತ ಇದನ್ನ ಮಾರ್ಕೆಟ್ನಾಗ ಏನೇನ್ ಸಬ್ಸ್ಟಿಟ್ಯೂಟ್ ಅದಾವ್ರಿ, ಮತ್ತ ಇದನ್ನ ಯಾರ್ಗ್ ಕೊಡಬಾರ್ದು, ಮತ್ತ ಇದ್ರ ಮೂಲ್ಯ ಎಷ್ಟು, ಎಲ್ಲಿಂದ ನೀವು ಇದನ್ನ ಖರೀದಿ ಮಾಡ್ಕೋಬಹುದು, ಕಂಪ್ಲೀಟ್ ಮಾಹಿತಿ ಈ ವಿಡಿಯೋದಾಗ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ವಿಡಿಯೋ ಸ್ಟಾರ್ಟಿಂಗ್ ಲಿಂತ್ರ ಎಂಡ್ ತನ ಮಿಸ್ ಮಾಡದೆ ನೋಡಿ. Solvin Cold AF drops ಮತ್ತೆ ಸಿರಪ್ ಇದು ನೋಡ್ರಿ ಒಂದು ಅಲೋಪತಿ ಕಾಂಬಿನೇಷನ್ ಮೆಡಿಸಿನ್ ರೀ. ಎದಕ್ಕೆ ಇದನ್ನ ಯೂಸ್ ಮಾಡ್ತಾರಪ್ಪ ಅಂದ್ರೆ ನೋಡ್ರಿ, ನಿಮ್ಗ ನೆಗಡಿ ಕೋಲ್ಡ್ ಏನ್ರ ಸಿಂಪ್ಟಮ್ಸ್ ಇತ್ತಂದ್ರೆ, ಇಲ್ಲ ಅಲರ್ಜಿಕ್ ಏನ್ರ ನಿಮ್ ಸಿಂಪ್ಟಮ್ಸ್ ಇತ್ತಂದ್ರೆ, ಮೂಗ್ನ್ಯಾಗ ನೀರ್ ಬರಾಕ್ ಕುಂತೈತಿ, ಮೂಗ್ನ್ಯಾಗ ಕಟ್ಟೈತಿ, ಶಿಂಬಳ ಕಟ್ಟೈತಿ, ಮೂಗ್ ಬಹಳ ಸೀನ್ ಬರಾಕ್ ಕುಂತೈತಿ, ಕಣ್ಣಾಗ ನೀರ್ ಬರಾಕ್ ಕುಂತವು, ಮೂಗು ಕಟ್ಟಿ ಬಿಟ್ಟೈತ್ರಿ, ಒಟ್ಟ ಉಸಿರಾಡಕ್ ತ್ರಾಸ ಆಗಾಕ ಕುಂತೈತಿ ಅಂತ ಕಂಡೀಷನ್ನಾಗ ಸಣ್ಣ ಹುಡುಗರಿಗೆ ಕೊಡ್ತಾರ್ರಿ ಇದನ್ನ ಜನರಲಿ. ಈಗ ಮಾತಾಡೋಣ ಇದ್ರದ್ದು ಮೇನ್ content ಏನಪ್ಪಾ ಅಂತ ಹೇಳ್ಕೊಡ್ತೇನೆ ನೋಡ್ರಿ. Solvin Cold AF drops ಏನೈತಿ ನೋಡ್ರಿ, ಅದ್ರಾಗ ಫಿನೈಲ್ ನೆಫ್ರಿನ್ ಅದು ಎಷ್ಟು ಇರ್ತೈತಪ್ಪ ಅಂದ್ರ 2.5 mg, 2.5 mg ಪ್ರತಿ ml ನಾಗ ಇರ್ತೈತಿ. ಮತ್ತ ಕ್ಲೋರೋಫಿನ್ರಮೈನ್ ಮ್ಯಾಲಿಯೇಟ್ 1 mg, 1 mg per ml, 1 mg ಪ್ರತಿ ml ನಾಗ ಇರ್ತೈತ್ರಿ. ಮತ್ತ Solvin Cold AF Syrup ಏನೈತ್ ನೋಡ್ರಿ, ಅದ್ರಾಗೂ ಸೇಮ್ content ಇರ್ತೈತಿ, ಬರೀ ಡೋಸೇಜ್ ಅಷ್ಟೇ ಜಾಸ್ತಿ ಇರ್ತೈತಿ. ಸೊ Solvin Cold AF ಸಿರಪ್ದಾಗ ನೋಡ್ರಿ, ಫಿನೈಲ್ ನೆಫ್ರಿನ್ ಅದು ಎಷ್ಟು ಇರ್ತೈತಪ್ಪ ಅಂದ್ರ 2 mg ಪ್ರತಿ 5 ml ಸಿರಪ್ನಾಗ ಇರ್ತೈತಿ. ಮತ್ತ ಕ್ಲೋರ್ಫಿನ್ರಮೈನ್ ಮ್ಯಾಲಿಯೇಟ್ ಎಷ್ಟು ಇರ್ತೈತಿ ಅಂದ್ರ 5 mg ಪ್ರತಿ 5 ml ಸಿರಪ್ನಾಗ ಇರ್ತೈತ್ರಿ. ಈಗ ಮಾತಾಡೋಣ, ಈ ಡಾಕ್ಟರ್ಸ್ ನಿಮ್ಗೆ ಯಾವ ರೀತಿ ಇದನ್ನ ಬರೆದು ಕೊಡ್ತಾರೆ, ಯಾವ ರೀತಿ ಇದನ್ನ ತಗೋಬೇಕಂದ್ರ ನೋಡ್ರಿ, ಅದ್ರಾಗ ಡೋಸೇಜ್ ಇರ್ತಾವ, ಅದನ್ನ ಹೇಳ್ಕೊಡ್ತೀನಿ. ಸೊ ಒಂದೇದ್ದು ಫಿನೈಲ್ ನೆಫ್ರಿನ್ ಹೈಡ್ರೋಕ್ಲೋರೈಡ್, ಅದನ್ನ ಹೆಂಗ್ ಕೊಡ್ಬೇಕಪ್ಪ ಅಂದ್ರ 0.1 mg ಅಂದ್ರೆ 0.1 mg ಪ್ರತಿ kg ಪ್ರತಿ ಡೋಸ್ ಲೆಕ್ಕ ಮಾಡ್ಕೊಂಡು ಮ್ಯಾಕ್ಸಿಮಮ್ 5 mg ಕೊಡ್ಬೋದ್ರಿ ಪ್ರತಿ ಡೋಸ್ನ್ಯಾಗ. ಇದನ್ನ ನೀವು ದಿನಕ್ಕೆ ಒಂದ್ ಹೊತ್ತು, 2 ಹೊತ್ತು, 3 ಹೊತ್ತು ಊಟ ಆದ ನಂತರ ಇಲ್ಲ ಮಗುಗೆ ಹಾಲು ಕುಡಿಸಿದ ನಂತರ ಕೊಡ್ಬೋದ್ರಿ. ನೆಕ್ಸ್ಟ್ ಇದರ content ನೋಡ್ರಿ, ಕ್ಲೋರೋಫೆನ್ರಮೈನ್ ಮ್ಯಾಲಿಯೇಟ್ ನ ಹೇಳ್ದಂಗ ಅದು 2.5 mg ಪ್ರತಿ kg, 2.5 mg per kg ಲೆಕ್ಕ ಮಾಡಿಕೊಂಡು ದಿನಕ್ಕೆ 3 ಹೊತ್ತರ, ದಿನಕ್ಕೆ 4 ಹೊತ್ತರ ಒಂದ್ ದಿನಕ್ಕೆ ಕೊಡ್ಬೋದ್ರಿ. ಮ್ಯಾಕ್ಸಿಮಮ್ ಡೋಸು 2.5 mg ಕೊಡ್ಬೋದು. ಇದನ್ನ ಊಟ ಆದ ನಂತರ ಕೊಡ್ಬೋದು, ಇಲ್ಲ ಮಗುಗೆ ಹಾಲ್ಗಿಲ್ ಕುಡಿಸಿದ ನಂತರ ಕೊಡ್ಬೋದು. ಇದನ್ನ ನೋಡ್ರಿ, ಹಾಳು ಹೊಟ್ಟಿಲೇನು ಕೊಡಕ್ ಹೇಳಿರ್ತಾರ ಕೆಲವೊಂದ್ಸರಿ, ಕೆಲವೊಂದ್ಸರಿ ಊಟ ಆದ ನಂತರ ಕೂಡ ಬಳಸ್ಲಿಕ್ಕೆ ಹೇಳಿರ್ತಾರ. ನಿಮ್ ಡಾಕ್ಟರ್ ನಿಮ್ಗೆ ಯಾವ ರೀತಿ ಇದನ್ನ ಬಳಸಕ್ ಹೇಳ ಅಂತಾರ ಆ ರೀತಿ ಇದನ್ನ ತಗೋಬಹುದು. ಈಗ ಮಾತಾಡ್ತೀವಿ ಇದನ್ನ ಯಾರು ಕಂಪನಿ ಮ್ಯಾನುಫ್ಯಾಕ್ಚರಿಂಗ್ ಮಾಡುತ್ತಪ್ಪ ಅಂದ್ರ ಇಪ್ಕಾ ಲ್ಯಾಬೋರೇಟರೀಸ್ ಪ್ರೈವೇಟ್ ಲಿಮಿಟೆಡ್ ಅವರು ಇದನ್ನ ಮ್ಯಾನುಫ್ಯಾಕ್ಚರ್ ಮಾಡ್ತಾರ. ಇದನ್ನ ಸ್ಟೋರ್ ಹೆಂಗ್ ಮಾಡ್ಕೋಬೇಕಂತ ನೋಡ್ರಿ, 30 ಡಿಗ್ರಿ ಸೆಲ್ಸಿಯಸ್ಗಿನ್ನ ತಳಗ ಇದನ್ನ ಸ್ಟೋರ್ ಮಾಡಬೇಕು. ನೋಡ್ರಿ, ನಿಮ್ ಕಡೆ ಇರೋ ಜಾಗದಾಗ ಬಹಳ ಶೆಕೆ ಇದೆ ಅಂದ್ರೆ ಫ್ರಿಜ್ನಾಗ ಇಡ್ರಿ, ಇಲ್ಲ ಮನಿ ಒಳಗೆ ಬಿಸ್ಲಿಗೆ ಡೈರೆಕ್ಟ್ ಬಡ್ಸಕ್ ಹೋಗ್ಬಿಡ್ರಿ. ಮನ್ಯಾಗ ಕೂಡ ನೀವು ನಾರ್ಮಲಿ ಸ್ಟೋರ್ ಮಾಡ್ಬೋದು. ಈಗ ಮಾತಾಡೋಣ ಯಾವ ಕಂಡೀಷನ್ ನಿಮ್ ಡಾಕ್ಟರ್ ಇದನ್ನ ಜನರಲಿ ಬರೆದು ಕೊಡ್ತಾರಂದ್ರ ನೋಡ್ರಿ, ಎಲ್ಲಾ ರೀತಿದು ಕಾಮನ್ ಕೋಲ್ಡ್, ನೆಗಡಿ ಏನ್ ಸಮಸ್ಯೆ ಇರ್ತವೆ ಅದಕ್ಕೆ ಇದನ್ನ ಬರೆದು ಕೊಡ್ತಾರೆ. ಈಗ ಮಾತಾಡೋಣ, ನಿಮ್ ಪಾಪು ಇದನ್ನ ತಗೊಂಡೈತಿ, ನಿಮ್ ಮಗ ಇದನ್ನ ಮಗಳು ತಗೊಂಡೈತಪ್ಪ ಅಂದ್ರ ಅವ್ರಿಗೆ ಏನೇನ್ ಸೈಡ್ ಎಫೆಕ್ಟ್ ಆಗ್ಬೋದು ಅದನ್ನ ಹೇಳ್ಕೊಡ್ತೀನಿ. ಒಂದೇದು, ಅವ್ರಿಗೆ ವಾಂತಿ ಆಗ್ಬೋದು, ತಲೆನೋವು ಆಗ್ಬೋದು, ಇಲ್ಲ ಪೂರ್ತಿ ರೆಸ್ಟ್ಲೆಸ್ನೆಸ್ ಆಗ್ಬೋದು, ಅವ್ರಿಗೆ ಗಾಬರಿ ಗಾಬರಿ ಆಗ್ಬೋದು, ತಲೆ ಚಕ್ರ ಬರ್ಬೋದು, ಸುಂದಾಗ್ತಾರ. ಕೆಲವೊಂದ್ ಸತಿ ಅವ್ರ BP ಜಾಸ್ತಿ ಆಗ್ಬಿಡ್ತೈತಿ, ಕೆಲವೊಂದ್ ಸತಿ ಪಿಟ್ಸ್ ಬರೋ ಸಾಧ್ಯತೆ ಇರ್ತೈತಿ, ಎದಿ ಬಡ್ತಾ ಜಾಸ್ತಿ ಆಗ್ಬಿಡ್ತೈತಿ, ಹೊಟ್ಟೆ ನೋವು ಸ್ಟಾರ್ಟ್ ಆಗ್ತೈತಿ, ಕೆಲವೊಂದ್ ಸತಿ ಅಲರ್ಜಿಕ್ ರಿಯಾಕ್ಷನ್ ಆಗ್ತಾವು, ಕೆಲವೊಂದ್ ಸತಿ ಹೊಟ್ಟೆ ಹಸಿಯಂಗಿಲ್ಲ, ಕಣ್ಣು ಮಂಜು ಮಂಜು ಆಗ್ತೈತಿ, ಮೂಗು ಒಣಗಿ ಹೋಗ್ತೈತ್ರಿ, ಕುತ್ತಿಗೆ ಗಂಟ್ಲ ಒಣಗಿ ಹೋಗ್ತೈತಿ, ಚರ್ಮದಾಗ ರ್ಯಾಷಸ್ ಆಗ್ತಾವ, ತ್ವಚದಾಗ ರ್ಯಾಷಸ್ ಸ್ಟಾರ್ಟ್ ಆಗಿಬಿಡ್ತಾವ. ಮತ್ತೆ ಕೆಲವೊಂದ್ಸತಿ ಬಹಳ ಚಂಚಲ ಹಂಗೆ ಅವ್ರ ವ್ಯವಹಾರ ಆಗಿಬಿಡ್ತೈತ್ರಿ. ಸೊ ಇದು ಎಲ್ಲ ಇದ್ರದ್ದು ಸೈಡ್ ಎಫೆಕ್ಟ್. ಈಗ ಮಾತಾಡೋಣ Solvin Cold AF drops ಮತ್ತು ಸಿರಪ್ ಏನೈತೆ ನೋಡ್ರಿ, ಇದು ಕೆಲಸ ಹೆಂಗ್ ಮಾಡುತ್ತೆ ಅನ್ನೋದು ಹೇಳ್ಕೊಡ್ತೀನಿ ನೋಡ್ರಿ. ಕ್ಲೋರ್ಫೆನಿರಮೈನ್ ಮ್ಯಾಲಿಯೇಟ್ ನಾ ಹೇಳ್ದಂಗೆ ಇದ್ರದ್ದು ಒಂದು content, ಅದು ಆಂಟಿ ಅಲರ್ಜಿಕ್ ಹಂಗೆ ಕೆಲಸ ಮಾಡ್ತೈತ್ರಿ. ಏನ್ ಮಾಡ್ತೈತಂದ್ರ ನಮ್ ಲಕ್ಷಣ ಮೂಗ್ ಸೋರೋದು, ಮೂಗ್ನ್ಯಾಗ ನೀರ್ ನೀರ್ ಬರೋದು, ನೆಗಡಿ ಬರೋದು, ಕಣ್ಣಾಗ ನೀರ್ ಬರೋದು, ಶೀತ ಬರೋದು, ಇದನ್ನೆಲ್ಲ ಕಂಟ್ರೋಲ್ ಮಾಡ್ತೈತ್ರಿ. ಮತ್ತೆ ಇನ್ನೊಂದು content ಏನ್ ಹೇಳಿದೆ, ಫಿನೈಲ್ ನೆಫ್ರಿನ್, ಅದೇನದು ಡಿಕಂಜೆಸ್ಟೆಂಟ್ ರೀ. ಅದಕ್ಕೆ ಅದೇನ್ ಮಾಡ್ತೈತಪ್ಪ ಅಂದ್ರೆ ನೀವು ಮೂಗ್ ನೋಡ್ರಿ ಬಂದ್ ಆಗಿರ್ತೈತಿ, ಒಟ್ಟ ಓಪನ್ ಆಗಂಗಿಲ್ಲಲ್ಲ. ಸೊ ಅದನ್ನ ಓಪನ್ ಮಾಡಿ ನಮ್ಗೆ ಉಸಿರಾಡಕ ಹೆಲ್ಪ್ ಮಾಡ್ತೈತ್ರಿ, ಅದಕ್ಕೆ ಡಿಕಂಜೆಸ್ಟೆಂಟ್ ಅಂತಾರ್ರಿ. ಈಗ ಮಾತಾಡೋಣ ಇದ್ರದ್ದು ಸಬ್ಸ್ಟಿಟ್ಯೂಟ್ ಏನೇನಪ್ಪಾ ಅಂತ ಹೇಳ್ಕೊಡ್ತೀನಿ. ಸಬ್ಸ್ಟಿಟ್ಯೂಟ್ ಅಂದ್ರೆ ನೋಡ್ರಿ, ಒಂದ content ಇರ್ತೈತಿ, ಆದ್ರೆ ಮಾರ್ಕೆಟ್ನಾಗ ಬಹಳಷ್ಟು ಫಾರ್ಮಸಿ ರೆಡಿ ಮಾಡ್ತೈತಲ್ಲ, ಬೇರೆ ಬೇರೆ ಕಂಪ್ನಿ ಸಬ್ಲಿ ಲೆಕ್ಕಕ್ಕೆ ಮಾರ್ತಿರ್ತಾರ ಮಾರ್ಕೆಟ್ನಾಗ. ಕೆಲವೊಂದಿಷ್ಟು ಫೇಮಸ್ ಬ್ರ್ಯಾಂಡ್ಸ್ ನಾನು ಸೇಮ್ ಇದ್ದಿದ್ದು ಹೇಳ್ಕೊಡ್ತೀನಿ ನೋಡ್ರಿ. ಒಂದೇದು ಮ್ಯಾಕ್ಸ್ಟ್ರಾ ಡ್ರಾಪ್ಸ್ ಇಲ್ಲ ಸಿರಪ್, ಸೇಮ್ ಇರ್ತೈತಿ content. ಇನ್ನೊಂದು Wikoryl AF drops syrup, Febrex plus AF drops syrup, Flu Cold AF drops syrup, Cheston AF drops syrup, Neocold AF drops syrup. ಇದ್ರ ಎಲ್ಲದ್ರಾಗ ಏನಾಗ್ತೈತಪ್ಪ ಅಂದ್ರೆ ಸೇಮ್ ಅಂಶ ಇರ್ತಾವ್ರಿ, ಬರೀ ಕಂಪನಿ ಹೆಸರಷ್ಟೇ ಚೇಂಜ್ ಆಗಕ್ ಕುಂತೈತಿ. ಸೇಮ್ content ಅಂದ್ರೆ ಕ್ಲೋರೋಫೆನ್ರಮೈನ್ ಮ್ಯಾಲಿಯೇಟ್ ಮತ್ತು ಫಿನೈಲ್ ನೆಫ್ರಿನ್ ಸೇಮ್ content ಇರ್ತೈತಿ. ಈಗ ಮಾತಾಡೋಣ ಯಾರಿಗೆ ಇದನ್ನ ಕೊಡಾಕ್ ಹೋಗ್ಬಿಡದ್ರಿ ಸಿರಪ್ ಅಂತ ಕಾಂಟ್ರಾ ಇಂಡಿಕೇಶನ್ ಅಂತ ಹೇಳ್ಕೊಡ್ತೀನಿ ನೋಡ್ರಿ. ಯಾರಿಗೆ ಕಿಡ್ನಿ ಸಮಸ್ಯೆ ಇದೆ, ಲಿವರಿನ ಸಮಸ್ಯೆ ಇದೆ ಅವ್ರಿಗೆ ಕೊಡಬಾರ್ದು. ಯಾರಿಗೆ ಹಾರ್ಟಿನ ಸಮಸ್ಯೆ, ಹೃದಯ ಸಂಬಂಧಿತ ಯಾವ ರೋಗ ಅದೋ ಅವ್ರು ಕೊಡಕ್ ಹೋಗ್ಬಾರ್ದು. ಈಗ ಮಾತಾಡೋಣ.
ಮಾರ್ಕೆಟ್ನಾಗ ಇದು ನಿಮ್ಗೆ ಎಷ್ಟು ಮೂಲ್ಯಕ್ಕೆ ಸಿಗುತ್ತಪ್ಪ ಅಂತ ಹೇಳ್ಕೊಡ್ತೇನೆ ನೋಡ್ರಿ. Solvin Cold AF drops ಏನೈತಿ, ಇದು ನಿಮ್ಗ ಮಾರ್ಕೆಟ್ನಾಗ 77 ರೂಪಾಯಿಕ 15 ml ಸಿಗ್ತೈತ್ರಿ. ಮತ್ತ Solvin Cold AF syrup ಏನೈತಿ ನೋಡ್ರಿ, ಇದು ನಿಮ್ಗೆ ಮಾರ್ಕೆಟ್ನಾಗ 77 ರೂಪಾಯಿಗೆ 60 ml ಸಿಗ್ತೈತ್ರಿ. ಈಗ ಮಾತಾಡೋಣ ಅವೈಲೇಬಿಲಿಟಿ ಬಗ್ಗೆ, ಅಂದ್ರೆ ಎಲ್ಲಿಂದ ನೀವು ಇದನ್ನ ಖರೀದಿ ಮಾಡ್ಕೋಬಹುದು ನೋಡ್ರಿ. ನಿಮ್ ಕಡೆ ನಿಮ್ ಡಾಕ್ಟರ್ ಬರೆದಂತ ಪ್ರಿಸ್ಕ್ರಿಪ್ಷನ್ ಇತ್ತಂದ್ರ ಯಾವರ ಹತ್ರ ಇದ್ದಿದ್ ಫಾರ್ಮಸಿ ಇಲ್ಲ ಇಲ್ಲ ಯಾವ್ದರ ಮೆಡಿಕಲ್ ಸ್ಟೋರ್ನಾಗ ಬಹಳ ಸುಲಭ ರೀತಿಯಿಂದ ನೀವು ಇದನ್ನ ಪಡ್ಕೋಬಹುದು ಅನ್ಕೊಂತೀನಿ. ಈ ವಿಡಿಯೋದಾಗ Solvin Cold AF drops ಮತ್ತೆ ಸಿರಪ್ ಬಗ್ಗೆ ನಾ ಏನೇನ್ ಮಾಹಿತಿ ಕೊಟ್ಟಿದ್ದೀನಿ ನಿಮಗೆ ಸುಲಭ ರೀತಿಯಿಂದ ಅರ್ಥ ಆಗಿರ್ಬೇಕು. ಈ ವಿಡಿಯೋ ನೋಡಾದ್ಮೇಲೆ ಮತ್ತೆ ಎಲ್ಲ content ಕೇಳಾದ್ಮೇಲೆ ಕೂಡ ನಿಮ್ಮ ಮನಸ್ಸಿನಾಗ ಏನಾರ ಡೌಟ್ ಇದ್ರ ನಮ್ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡ್ರಿ, ನಾ ಅದಕ್ಕೆ ಉತ್ತರ ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ. ನೀವು ಮುಂದೆ ಕೂಡ ಇದೇ ರೀತಿ ಮೆಡಿಕಲ್ ವಿಡಿಯೋಸ್ ನೋಡ್ಬೇಕಂದ್ರ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮರ್ಯಾಕ್ ಹೋಗ್ಬಿಡ್ರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅಂದ್ರೆ ಲೈಕ್ ಬಟನ್ ನ ಪ್ರೆಸ್ ಮಾಡಿ, ಈ ವಿಡಿಯೋ ಆದಷ್ಟು ಶೇರ್ ಮಾಡಿ. ನಾ ಪ್ರತಿ ಸಲ ಹೇಳ್ದಂಗ ಯಾವುದು ಮೆಡಿಸಿನ್ ಡಾಕ್ಟರ್ ಕನ್ಸಲ್ಟೇಷನ್ ಇರ್ಲಾರ್ದ ತಗೊಳಿಕ್ ಹೋಗ್ಬೇಡ್ರಿ. ಮೆಡಿಸಿನ್ ಯಾವಾಗ್ಲೂ ಡಾಕ್ಟರ್ ಸೂಪರ್ವಿಷನ್ ನಾಗ ತಗೋಬೇಕು. ಸಿಗೋಣ ನಿಮ್ಮೆಲ್ಲರಿಗೂ ಮತ್ತೊಂದು ವಿಡಿಯೋದಾಗ ಒಂದು ಹೊಸ ವಿಷಯ ಜೊತೆಗೆ. Till then take care. ಧನ್ಯವಾದಗಳು.